ಹಾಯ್ ಫ್ರೆಂಡ್ಸ್, ಇಲ್ಲಿ ನೋಡಿ, ಆನ್ಲೈನ್ ನಮ್ಮದು ಶಾಪ್ ಇದೆ ಆಲ್ರೆಡಿ. ನಾನು ಟಾಪು ಮತ್ತು ಇದು ನೋಡಿ, ಈ ಥರ ಸೆಟ್ ಇದೆ ಇದು. ಇದಕ್ಕೆ ಬಂದುಬಿಟ್ಟು 500 ಓನ್ಲಿ. ಆನ್ಲೈನ್ ಪೇಮೆಂಟ್ ಯಾರು ಬೇಕಾದರೂ ಮಾಡ್ಬೋದು. 2XL ಇದೆ. ಆನ್ಲೈನ್ ಪೇಮೆಂಟ್ ಮಾಡಿದರೆ, ಅವರು ನಿಮ್ಮ ಅಡ್ರೆಸ್ ಸೆಂಡ್ ಮಾಡಿದ್ರಂದರೆ ನಿಮ್ಮ ಅಡ್ರೆಸ್ಗೆ ನಾವು ಕಳಿಸ್ಕೊಡ್ತೀವಿ. ಇಲ್ಲಿ ನೋಡಿ, ಈ ಥರ ಪ್ಯಾಂಟ್ ಬರುತ್ತೆ ಇದರದ್ದು. ಈ ಥರ ಇದೆ ನೋಡಿ, ಪ್ಯಾಂಟ್ ಬಂದ್ಬಿಟ್ಟು ಈ ಥರ ಬರುತ್ತೆ ಇದೊಂದು. ನೆಕ್ಸ್ಟ್ ಇನ್ನೊಂದು ತೋರಿಸ್ತೀನಿ ನೋಡಿ. ಇಲ್ಲಿ ನೋಡಿ ಫ್ರೆಂಡ್ಸ್, ಇದೊಂದು ಸೆಟ್ ಇದೆ. ಈ ಸೆಟ್ಗೆ 9999, 999. ಈ ಥರ ಫುಲ್ ವರ್ಕ್ ಬಂದಿದೆ ನೋಡಿ, ತುಂಬ ಚೆನ್ನಾಗಿದೆ. ಎಲ್ ಸೈಜ್ ಇದೆ ಇದು ಬಂದ್ಬಿಟ್ಟು. ಈ ಥರ ದುಪಟ್ಟ ಬರುತ್ತೆ ಇದರದ್ದು. ಈ ಥರ ನೆಟ್ ದುಪಟ್ಟ ಇದೆ, ತುಂಬ ಚೆನ್ನಾಗಿದೆ ಕೂಡ. ಕ್ವಾಲಿಟಿ ಕೂಡ ಸೂಪರ್ ಆಗಿದೆ. ಈ ಥರ ಪ್ಯಾಂಟ್ ಬರುತ್ತೆ ಇದರದ್ದು. ಇದರ ಪ್ಯಾಂಟ್ ಬಂದ್ಬಿಟ್ಟು ಈ ಥರ ಇದೆ, ಸಾಫ್ಟ್ ಆಗಿದೆ. ಯಾರು ಆನ್ಲೈನ್ ಪೇಮೆಂಟ್ ಮಾಡ್ಬೋದು. ಆನ್ಲೈನ್ ಪೇಮೆಂಟ್ ಮಾಡಿ ಇದು ಬೇಕು ಅಂತ ಹೇಳಿದರೆ, ನಾನು ನೀವು ಅಡ್ರೆಸ್ ಸೆಂಡ್ ಮಾಡಿದರೆ ನಾನು ನಿಮಗೆ ಈ ಸೆಟ್ನ ಕಳಿಸ್ಕೊಡ್ತೀನಿ. ನೋಡಿ, ಇದರಲ್ಲಿ ಇನ್ನೂ ಕಲರ್ಸ್ ಇದ್ದಾವೆ. ನಾನು ಒಂದೊಂದೇ ಪೀಸ್ ತೋರಿಸ್ತಾ ಇದ್ದೀನಿ ಅಷ್ಟೇ ಇವಾಗ ಇದನ್ನು. ಆಮೇಲೆ ನೆಕ್ಸ್ಟು ಇನ್ನೂ ಕಡಿಮೆ ಬಜೆಟದ್ದು ಬೇಕಿದ್ರೂ ಇದೆ. ಇದು ಬಂದು ಗೌನು 530 ರುಪೀಸು. ತುಂಬ ಚೆನ್ನಾಗಿದೆ, ಸಾಫ್ಟ್ ಆಗಿದೆ. ಇಲ್ಲಿದೆ ನೋಡಿ, ಈ ಥರ ಬರುತ್ತೆ. ಇದು ನೋಡಿ, ಇದರಲ್ಲಿ ಕಲರ್ ಚೇಂಜ್ ತೋರಿಸ್ತಾ ಇದೆ, ಬಟ್ ಇದು ರಾಮ ಗ್ರೀನ್ ಕಲರ್ ಇದೆ. ಎಷ್ಟು ಚೆನ್ನಾಗಿದೆ. 465 ಇದರದ್ದು. ಓನ್ಲಿ ಟಾಪ್ ಬರುತ್ತೆ. ತುಂಬ ಚೆನ್ನಾಗಿ ಕೂಡ ಇದೆ. XXL ಇದೆ ಇದು ಟಾಪ್ ಬಂದುಬಿಟ್ಟು. ತುಂಬ ಚೆನ್ನಾಗಿದೆ ನೋಡಿ. ಯಾರಿಗಾದ್ರೂ ಲೈಕ್ ಆದರೆ ಆರ್ಡ್ರ್ ಮಾಡ್ಬೋದು. ಈ ಥರ ವರ್ಕ್ ಬರುತ್ತೆ. ಬಟ್ಟೆ ಮಾತ್ರ ತುಂಬ ಸಾಫ್ಟ್ ಆಗಿದೆ, ತುಂಬ ಕಂಫರ್ಟೇಬಲ್ ಅನಿಸುತ್ತೆ, ತುಂಬ ಚೆನ್ನಾಗಿದೆ ಕೂಡ. ಪ್ಯಾಟರ್ನ್ ಬಂದುಬಿಟ್ಟು ಈ ಥರ ಇದೆ ನೋಡಿ. ಇಲ್ಲಿ ಪ್ಯಾಟರ್ನು ಈ ಥರ ಪ್ಯಾಟರ್ನ್ ಇದೆ. ರೆಡ್ ಕಲರ್ ಇದೆ ಇದು, ಚಾಕ್ಲೇಟ್ ಮಿಕ್ಸ್ ಬರುತ್ತೆ, ರೆಡ್ ಕಲರ್ ಇದೆ. ಇದು ಸೆಟ್ ಇದೆ, ತುಂಬ ಚೆನ್ನಾಗಿದೆ. ಇದು XXL ಇದೆ. ಇದರಲ್ಲಿ ಬೇಕಿದ್ರೆ ಕಲರ್ಸ್ ಇದೆ, ಇನ್ನೊಂದು 2 or 3 colours. 3XL ಇದೆ, XXL ಅಲ್ಲ, 3XL ಇದೆ ಇದು. ಇದ್ರ ಪ್ರೈಸ್ ಬಂದುಬಿಟ್ಟು 1125. ಯಾರಿಗಾದರೂ ಬೇಕಿದ್ದರೆ ಹೇಳಿ, ಅಡ್ರೆಸ್ ಕಳಿಸಿ, ಆನ್ಲೈನ್ ಪೇಮೆಂಟ್ ಮಾಡಿ, ನಾವು ಸ್ಪೀಡ್ ಕೊರಿಯರ್ ಮುಖಾಂತರ ನಿಮಗೆ ಕಳಿಸ್ಕೊಡ್ತೀವಿ. ಈ ಥರ ನೋಡಿ, ಇಲ್ಲಿದೆ ನೋಡಿ ಇದು ದುಪ್ಪಟ್ಟ ಮತ್ತು ವೇಲ್ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ವೇಲ್ ಬಂದ್ಬಿಟ್ಟು ಇದ್ರದ್ದು ಈ ಥರ ವೇಲ್ ಬಂದಿದೆ ಇದ್ರದ್ದು. ಆಮೇಲೆ ಪ್ಯಾಂಟ್ ಬಂದ್ಬಿಟ್ಟು ಈ ಥರ ಪ್ಯಾಂಟ್ ಬಂದಿದೆ. ತುಂಬ ಚೆನ್ನಾಗಿದೆ ಕೂಡ, ಕ್ವಾಲಿಟಿ ಕೂಡ ಚೆನ್ನಾಗಿದೆ.
ಬೇರೆ ಕಡೆ ಕಂಪೇರ್ ಮಾಡಿದರೆ ನಮ್ಮಲ್ಲಿ ರೇಟ್ ಜಾಸ್ತಿ ಇಲ್ಲ. ಜಸ್ಟ್ ಇವಾಗ ಹೊಸ ಅಂಗಡಿ ನಮ್ಮದು, ಹಾಗಾಗಿ ಜಾಸ್ತಿ ರೇಟನ್ನು ತಗೋತಾ ಇಲ್ಲ. ಇಲ್ಲಿ ನೋಡಿ, ಇದೊಂದು ತುಂಬ ಚೆನ್ನಾಗಿರೋ ಟಾಪ್ ಇದೆ. ಇದು 2XL ಇದೆ, 1125 ರೂಪಾಯಿ. ಈ ಥರ ಫುಲ್ ವರ್ಕ್ ಬಂದಿದೆ, ತುಂಬ ಚೆನ್ನಾಗಿ ವರ್ಕ್ ಬಂದಿದೆ. ಸಟ್ಟೆ ಇದೆ ಇದು, ಟಾಪ್ ಅಲ್ಲ ಇದು, ಸೆಟ್ ಇದೆ, ಪೂರ್ತಿ ಸೆಟ್ ಇದೆ ಇದು. ಇದು ಕಲರ್ ಮಾತ್ರ ತುಂಬ ಚೆನ್ನಾಗಿದೆ ಕೂಡ. ಇವಾಗಲೇ ಆರ್ಡರ್ ಮಾಡ್ಬೇಕು ನೀವು. 2 ಡೇಸಲ್ಲಿ ಆರ್ಡರ್ ಮಾಡಿದರೆ ನಾವು ಖಂಡಿತವಾಗ್ಲೂ ಆನ್ಲೈನ್ ಪೇಮೆಂಟ್ ನೀವು ಮಾಡಬೇಕಾಗುತ್ತೆ. ಆನ್ಲೈನ್ ಪೇಮೆಂಟ್ ಮಾಡಿದರೆ ನಾವು ಕಳಿಸ್ಕೊಡ್ತೀವಿ. ಇಲ್ಲಿ ನೋಡಿ, ಇದು ಬಂದುಬಿಟ್ಟು 1125 ರೂಪಾಯಿ. ಇದು ತುಂಬ ವರ್ಕು ತುಂಬ ಚೆನ್ನಾಗಿದೆ, ವರ್ಕ್ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಇದ್ರದ್ದು ದುಪ್ಪಟ್ಟ ಬಂದುಬಿಟ್ಟು ಈ ಥರ ಬರುತ್ತೆ ನೋಡಿ. ದುಪ್ಪಟ್ಟನ ತೋರಿಸ್ತೀನಿ ನಿಮಗೆ. ಈ ಥರ ದುಪ್ಪಟ್ಟ ಬರುತ್ತೆ ಇದ್ರದ್ದು. ತುಂಬ 2 ಮೀಟ್ರ್ ಅಂತಾರಲ್ಲ ಅಷ್ಟೇ ಇದೆ. ದುಪ್ಪಟ್ಟ ಕೂಡ ತುಂಬ ಚೆನ್ನಾಗಿದೆ. ನ್ಯೂ ಪ್ಯಾಟ್ರನ್ನು ಇದು. ಡ್ರೆಸ್ ಬಿಚ್ಚಿನೂ ಕೂಡ ತೋರಿಸ್ತೀನಿ ನಿಮಗೆ. ಇನ್ನೊಂದು ಪೀಸು ಎಮ್ ಸೈಜ್ ಇದೆ ಇದು. ಎಮ್ ಸೈಜ್ದು ಇದನ್ನು ಬಿಚ್ಚಿ ತೋರಿಸ್ತಾ ಇದ್ದೀನಿ ನೋಡಿ ನಿಮಗೆ. ಈ ಥರ ಇದೆ ನೋಡಿ, ಈ ಥರ ವರ್ಕ್ ಬರುತ್ತೆ ಇದು. ಫುಲ್ ಈ ಥರ ವರ್ಕ್ ಬರುತ್ತೆ, ತುಂಬ ಚೆನ್ನಾಗಿದೆ ಇದು. ಆಮೇಲೆ ಇದರದ್ದು ಪ್ಯಾಂಟು ಬಂದುಬಿಟ್ಟು ಈ ಥರ ಬರುತ್ತೆ ಇದ್ರದ್ದು ಪ್ಯಾಂಟು. ತುಂಬ ಚೆನ್ನಾಗಿದೆ ಕೂಡ. ನಿಮಗೆ ಲೈಕ್ ಆಗಿದ್ದರೆ ಹೇಳಿ, ಅಡ್ರೆಸ್ ಸೆಂಡ್ ಮಾಡಿ, ಆನ್ಲೈನ್ ಪೇಮೆಂಟ್ ಮಾಡಿ, ನಾವು ನಿಮಗೆ ಕಳಿಸ್ಕೊಡ್ತೀವಿ. ಆಮೇಲೆ ಇನ್ನೊಂದು ಸ್ವಲ್ಪ ನಾನು ನಿಮಗೆ ಇವಾಗ ಡ್ರೆಸ್ ಆಯಿತು, ಟಾಪ್ ಕೂಡ ನೈಟಿ ಕೂಡ ತೋರಿಸ್ತೀನಿ ನಿಮಗೆ. ಜೀನ್ಸ್ ಮೇಲೆ ಟಾಪು ಇಲ್ಲಿದೆ ನೋಡಿ, ತುಂಬ ಕಡಿಮೆ ರೇಟು. ಜೀನ್ಸ್ ಮೇಲೆ ಟಾಪ್ ಇದೆ ನೋಡಿ. ಇದರಲ್ಲಿ ಕಲರ್ಸ್ ಬರುತ್ತೆ, ಇದು ಕಲರ್ಸ್ ಇದೆ, ಈ ಕಲರ್ಸ್ ಇದೆ. ಬೇಗ ಬೇಗ ಆರ್ಡ್ರ್ ಮಾಡ್ಬೇಕು ನೀವು, ಅಂದರೆ ಇವತ್ತಿಂದು ನಾಳೆ ಇರಲ್ಲ, ನಾಳೆದು ನಾಡಿದ್ದಿರಲ್ಲ, ಹಾಗಾಗತ್ತೆ. ಈ ಥರ ನೋಡಿ, ಇಲ್ಲೊಂದಿದೆ, ಓನ್ಲಿ 300. ಜಾಸ್ತಿ ಕೂಡ ರೇಟ್ ಇಲ್ಲ, ಕ್ವಾಲಿಟಿ ಮಾತ್ರ ಸೂಪರ್ ಆಗಿದ್ದಾವೆ. ಇಲ್ಲಿದೆ ನೋಡಿ, ಈ ಥರ ಇದ್ದಾವೆ ಕಲರ್ಸ್ ನೋಡಿ, ಇಷ್ಟು ಕಲರ್ಸು ಅವೈಲೇಬಲ್ ಇದೆ. ನಿಮ್ಗೆ ಯಾರಿಗಾದರೂ ಲೈಕ್ ಆಗಿದ್ದರೆ ಆನ್ಲೈನ್ ಅಡ್ರೆಸ್ ಕೊಡಿ, ಆಮೇಲೆ ಆನ್ಲೈನ್ ಪೇಮೆಂಟ್ ಮಾಡಿ. ತುಂಬ ಚೆನ್ನಾಗಿ ಕೂಡ ಇದ್ದಾವೆ. ಇವಾಗ ಗೌನ್ ತೋರಿಸ್ತೀನಿ ನಿಮಗೆ ಸ್ವಲ್ಪ.
ಇವನ್ನ ತೋರ್ಸಾವ ಕೆಲಸ ನೋಡಿ.
2XL pant ಕೂಡ ಇದೆ ನೋಡಿ. ಇದು ತುಂಬ ಕಡಿಮೆ ರೇಟ್ ಇದೆ, 295 ರುಪೀಸ್ ಇದಕ್ಕೆ. ತುಂಬ ಚೆನ್ನಾಗಿ ಕೂಡ ಇದೆ ಇದು.